ಸೆಕೆಂಡ್ ಎರರ್ ಇಲ್ಲ ಸಿ ನಾವು ಹೋಗಿದ ತಕ್ಷಣ ಫಸ್ಟ್ ಟೈಮ್ ಒಂದು ನಾರ್ಮಲ್ ಫೀವರ್ ಗೆ ಒಂದು ಮೆಡಿಕೇಶನ್ ಕೊಡ್ತಾರೆ ಅದಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ದೇ ಟು ದಿ ಟೆಸ್ಟಿಂಗ್ ಸೊ ಆತರ ಟೆಸ್ಟಿಂಗ್ ನಾವು ಬ್ಯೂಟಿ ಇಂಡಸ್ಟ್ರಿಯಲ್ಲಿ ಮಾಡೋಕ್ಕಾಗೋದಿಲ್ಲ ಐ ಮೀನ್ ಮಾಡ್ತಾರೆ मांशी एक्सप्लेंड वेरी नाइसली बिकॉज़ दिस इज द डिटेल क्लास इफ एनीवन वांट टू आईडेंटिटी स्किन एनाटॉमी दिस इज अ बेसिक नीडेड क्लास वेरी मच बीज़ एवरी ब्यूटीशियन शुड लर्न दैट इट्स अ वेरी डिटेल्ड सर दे आर टेकिंग ऑल द एवरीथिंग टुडे स्किन एनाटॉमी फर्स्ट ना एप्लीकेशन ಮಾಡಿದಲ್ಲ चेंजेस ಮತ್ತೆ ಸ್ವಲ್ಪ next इधर ನೀವು ಸ್ಕರೆಪ್ ಕೂಡ ಮಿಕ್ಸ್ ಆಗಿರೋದ್ರಲ್ಲಿ ಸೆಕೆಂಡ್ ಟೈಮ್ ಮತ್ತೆ ನಾನು ಇದನ್ನ ಯೂಸ್ ಮಾಡಿದ್ದೀನಿ ಈ ಅಪ್ಲಿಕೇಶನ್ ಮಾಡ್ಬಿಟ್ಟು 2 ಟು 5 ಮಿನಿಟ್ಸ್ ಬಿಟ್ಟೆ ಬಿಟಾಯ್ನ ಅದು ಸ್ಕರೆಪ್ ಸ್ಟಾರ್ಟ್ ಮಾಡ್ತೀನಿ ಓಕೆ ಸೋ I just explain you see uh, in your skin you have three different types of skin uh, layers hypodermis hypodermis is a fat tissue ಅದರಲ್ಲಿ ನಾವು ವರ್ಕ್ ಮಾಡಲ್ಲ You go for ones. before you are giving this club you should check whether the probe is working or not <laughs> so, so, your knowledge when you are doing like this you can see that water flow is coming but don't think it is a heat this is not heat this is the micro i told you na sir electro magnetical way the small small thing the electromagnetic how it is working you can identify here okay because the girls generally you are thinking one metal they are doing like this no दिस हाइड्रोमशीन वर्किंग बेस ऑफ़ दी इलेक्ट्रोमैग्नेटिकल पावर, सो इफ़ यू आर पुटिंग वाटर आउट दी इलेक्ट्रोमैग्नेटिकल पावर आउट इट्स वर्किंग यू कैन सी, सो नाउ दिस प्रोडक्ट इज़ वर्किंग. एंड सेकेंड टाइप ड्रो, आदर्भाइस रिलैक्सिंग डू बर्तार, अलवा सो ओवर स्ट्रेन आगे रहता है, स्टम मध्ये आपण वॉक मारत असताना असे सीक आक्त करते सो आतरला इब्रकते दे नीड सम रिलॅक्सेशन सो अधिक कंपल्सरी नाउ हायड्रा फेशियल आंद्रे इट इज वन ऑफ द हायड्रा फेशियल मशीन आंद सोल्यूशंस बट इन एडिशन टू दैट वी आर यूजिंग दिस फेशियल किट्स टू गिव दिस रिलॅक्सेशन आल्सो सो वी होप इट ईच इन एव्री ನಾವು ಡಬ್ಬದಲ್ಲಿ ಹಾಕ್ತೀವಿ ಅಂತ ಹೇಳಿದ್ರೆ ರೈಸ್ ಕೆಳಗಡೆ ಆಗ್ತಾ ಆಗ್ತಾ ಅದು ಮೇಲೆ ಬರ್ತಾ ಇರುತ್ತಲ್ವ ಅದೇ ತರಾನೇ ಸೆಲ್ಸ್ ಫಾರ್ಮೇಷನ್ ಆಗ್ತಾ ಆಗ್ತಾ ಅದು ಮೇಲೆ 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 ಲೇಯರ್ಸ್ ಹೋಗುತ್ತೆ ಓಕೆ ಟಾಪ್ ಮೋಸ್ಟ್ ಲೇಯರ್ ಯೂಸ್ ರೀಚ್ ಆಗೋಷ್ಟೊಳಗೆ ಅದೆಲ್ಲ ಡೆಡ್ ಸೆಲ್ಸ್ ಆಗುತ್ತೆ ಸೊ ಈ ಪ್ರಾಸೆಸ್ ಹುಟ್ಟೋದ್ರಿಂದ ಆ ಡೆಡ್ ಸೆಲ್ಸ್ ಆಗೋವರೆಗೂ ಆ ಪ್ರೋಸೆಸ್ ತಗೊಳೋದಕ್ಕೆ ಇಟ್ ಟೇಕ್ ಟ್ವೆಂಟಿ ಒನ್ ಟು ಟ್ವೆಂಟಿ ಏಟ್ ಡೇಸ್ ಸೊ ಆ ಒಂದು ಇಂದಾನೆ ವಿ ಅಡ್ವೈಸ್ ದಿ ಫೇಷಿಯಲ್ ಫಾರ್ ಮಂತ್ಲಿ ಒನ್ಸ್ ಟ್ವೆಂಟಿ ಏಯ್ಟ್ ಡೇಸ್ ಅಂತ ಲೆಕ್ಕ ಇದಾಗೋದಿಲ್ಲಲ್ಲ ಸೊ ಮಂತ್ಲಿ ಒನ್ಸ್ ಅಂತ ಹೇಳ್ತೀವಿ ಸೊ ಅಂದರೆ ಎಲ್ಲ ಸೆಲ್ಸು ಒಂದೇ ಥರ ಒಂದೇ ಟೈಮಲ್ಲಿ ಹುಟ್ಟುತ್ತಾ ಎಲ್ಲ ಸೆಲ್ಸ್ ಒಂದೇ ಟೈಮಲ್ಲಿ ಸಾಯುತ್ತಾ ಅಂದರೆ ಇಲ್ಲ ಏಯ್ಟಿ ಪರ್ಸೆಂಟ್ ಆಫ್ ದಿ ಸೆಲ್ಸ್ ಗೆಟ್ ಡಿವೈಡೆಡ್ ಅಟ್ ಒನ್ ಟೈಮ್ ಆ್ಯಂಡ್ ಅದನ್ನು ಪ್ರಾಸೆಸ್ ಆಗಿ ಬರೋಕ್ಷ ಏಯ್ಟಿ ಪರ್ಸೆಂಟ್ ನಿಮಗೆ ಮೇಲೆ ಬರುತ್ತೆ ಡೈಲಿ ಆ ಪ್ರಾಸೆಸ್ ನಡೀತಾ ಇರುತ್ತೆ ಬಟ್ ಆ್ಯಂಡ್ ಆ್ಯಂಡ್ ಆವ್ರೇಜ್ ಏಯ್ಟಿ ಪರ್ಸೆಂಟ್ Work. we take it as 28 days once on time to 21 to 28 days only when the cell is the 21 days to 28 days out so that is the reason we do the facial for monthly ones sweat glands either and on the top layer you have the epidermis I'm not going very detailing just on the

ಬಾಟಮ್ ಮೋಸ್ಟ್ ಲೇಯರ್ ಅಲ್ಲಿ ಸೆಲ್ಸ್ ಫಾರ್ಮೇಶನ್ ಆಗುತ್ತೆ ಅಂದ್ರೆ ಸೆಲ್ಸ್ ಅಲ್ಲಿ ಹುಟ್ಟುತ್ತೆ ಓಕೆ ಅದು ಒಂದು ಸೆಲ್ ಎರಡು ಸೆಲ್ ಆಗುತ್ತೆ ಎರಡು ಸಲ್ ನಾಲ್ಕು ಸಲ್ ಆಗುತ್ತೆ ಹಾಗೆ ಅದನ್ನ ಮಲ್ಟಿಪ್ಲೈ ಹಾಕೊಂಡು ಹೋಗುತ್ತೆ ಯಾ ಎಜುಕೇಶನ್ ತಗೊಂಡ್ರೆ ಅವ್ರದ್ದು ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ ಇದರಲ್ಲಿ ನಾವು ಕಾಂಪಿಟೀಶನ್ಸ್ ಇದೆ ಕಾಂಪಿಟೀಶನ್ಸ್ ಇದ್ರೆ ಅವರು ಟ್ಯಾಲೆಂಟ್ ಶೋಕೇಸ್ ಮಾಡಬಹುದು ಬೇರೆ ಫೀಲ್ಡಲ್ಲಿ ಬೇರೆ ಆರ್ಟಿಸ್ಟೆಲ್ಲ ಸ್ಟೇಜ್ ತೊಗೊಳ್ತಾರೆ ಐಬಾಗಿ ಸರ್ತಿ ಬ್ಯೂಟಿಷಿಯನ್ಸ್ಗೆಲ್ಲ ಕಾಫಿ ಶನ್ ಸ್ಟೇಜ್ ಕೊಡ್ತಾರೆ ಒಂದು ದೊಡ್ಡ ಸ್ಟೇಜ್ ಫೀಲ್ ಮಾಡ್ತಾರೆ ಬಿ ಬಡಿ ಕೆನ್ ಶೋ ತೋರಿಸಿ ಅವ್ರದ್ದು ಅದು ಬೂಸ್ಟಪ್ ಆಗತ್ತೆ ದೆನ್ ದೇವ್ ವಿಲ್ ಬಿ ಮೋರ್ ಕಾನ್ಫಿಡೆಂಟ್ ಬಿಸ್ನೆಸ್ ಐಬಾಗ್ ಜಾಯಿನ್ ಅಂದರೆ ಈಗ ಕೊಡಗಿನಲ್ಲಿ ಕೊಡಗಿನಿಂದ ಹೊರಗಡೆ ಹೋಗ್ಬಿಟ್ಟು ನಾವು ಎಜುಕೇಷನ್ ತಗೋಬೇಕಾಗುತ್ತೆ ತುಂಬ ತಗೊಂಡ್ರೆ ಇಲ್ಲೇ ನಮ್ಮ ಕೊಡಗುಗಳಲ್ಲಿ ಬಂದ್ಬಿಟ್ಟು ಎಜುಕೇಷನ್ ಇಲ್ಲೇ ಸಿಗುತ್ತೆ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಟ್ರೈನರ್ಸ್ ಬಂದುಬಿಟ್ಟು ಅವ್ರಿಗೆ ಅಪ್ ಮಾಡ್ತಾರೆ ಅಸೋಸಿಯೇಷನ್ ಅಂತ ಹೇಳಿ ಒಂದು ನ್ಯಾಷನಲ್ ಲೆವೆಲ್ ಅಸೋಸಿಯೇಷನ್ ಇದರಲ್ಲಿ ನಾವು ಮೇನ್ ಇಂಟೆನ್ಷನ್ ಏನಂದರೆ ಎಜುಕೇಷನ್ ಬ್ಯೂಟಿ ಇಂಡಸ್ಟ್ರಿಯಲ್ಲಿರುವಂಥ ಎಲ್ಲ ಬ್ಯೂಟಿಷನ್ಸ್ನ ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸಲ್ಲಿ ತೊಗೊಂಡೋಗ್ಬೇಕು ಅನ್ನೋದೇ ನಮ್ಮ ಇಂಟೆನ್ಷನ್ ಸೊ ಅದನ್ನು ನಾವು ಸಕ್ಸಸ್ಫುಲ್ಲಾಗಿ ಮಾಡಬೇಕು ಅಂತ ಹೇಳಿದ್ರೆ ಎಜುಕೇಷನ್ಸ್ ನಾವು ಕೊಡಬೇಕಾಗುತ್ತೆ ಸೊ ಟ್ರೈನಿಂಗ್ಸ್ ಕೊಡಬೇಕು ಎಜುಕೇಷನ್ಸ್ ಕೊಡಬೇಕಾಗುತ್ತೆ ಸೊ ಆ ಥರ ಒಂದು ಆಗಿ ಫಸ್ಟ್ ಪಾಯಿಂಟ್ ಪಾಯಿಂಟಾಗಿ ಹೈಡ್ರಾಫೇಶಿಯಲ್ ಟ್ರೈನಿಂಗ್ನ ನಾವಿಲ್ಲಿ ಆರ್ಗನೈಸ್ ಮಾಡಿದ್ದೀವಿ ಈಗ ಹೈಡ್ರಾಫೇಶಿಯಲ್ ಅನ್ನೋದು ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ ಅಡ್ವಾನ್ಸ್ಡ್ ಫೇಶಿಯಲ್ಸ್ ಆಗಿ ಹೋಗ್ತಾ ಇದೆ ಸೊ ಹಾಗಾಗಿ ನಮ್ಮ ಇಲ್ಲಿ ಇರೋಂಥ ಎಲ್ಲ ಬ್ಯೂಟಿಷಿಯನ್ಸ್ಗೂ ಆ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ಸ್ನ ನಾವು ಹೇಳ್ಕೊಡ್ಬೇಕು ಅಂತೇಳಿ ಇವತ್ತಿನ ದಿನ ಹೈಡ್ರಾಫೇಶಿಯಲ್ ಸೆಮಿನಾರನ್ನ ಆರ್ಗನೈಸ್ ಮಾಡಿದ್ದೇವೆ ಐವಾ ಕಡೆಯಿಂದ ಈಗ ಸಲೂನ್ಸ್ ನಾವು ಮಾಡೋದು ಒಂದು ಕಡೆ ಸರ್ವಿಸ್ ಆಗಿದ್ರು ಇನ್ನೊಂದು ಕಡೆ ನಾವು ಅದನ್ನ ಬಿಸ್ನೆಸ್ ಆಗಿ ನೋಡ್ತೀವಿ ಸೊ ಯಾವಾಗ ನಾವು ಅಪ್ಗ್ರೇಡೇಶನ್ ಮಾಡಿ ಒಂದು ಬಿಸ್ನೆಸ್ ಅಲ್ಲಿ ನಾವು ಇಳಿಬೇಕಾದ್ರೆ ಇದರಲ್ಲಿ ಅವರ ಇನ್ಕಮ್ ಅವ್ರು ಇನ್ಕ್ರೀಸ್ ಮಾಡ್ಕೋಬಹುದು ಅಂಡ್ ಬೆಸ್ಟ್ ಸರ್ವಿಸ್ ಆಗಿ ಕೊಡ್ಬೋದು ಕ್ಲೈಂಟ್ಸ್ಗೆ ಒಂದು ಒಳ್ಳೆ ಫೇಶಿಯಲ್ಸ್ನ ಕೊಡ್ಬೋದು ಸೊ ಅವರಿಗೆ ಒಂದು ಟ್ರೀಟ್ಮೆಂಟ್ಸ್ನ ಅವ್ರು ಚೆನ್ನಾಗಿ ಮಾಡ್ಬೋದು ಬದುಕು ಕರ್ಕೊಂಡು ಸರ್ ಆ್ಯಕ್ಚುಲಿ ಈಗ ನೋಡಿ ಸಲೂನ್ ಇಂಡಸ್ಟ್ರಿಯಲ್ಲಿ ಮಹಿಳೆಯರು ಜಾಸ್ತಿ ಬರ್ತಾರೆ ಅಂತ ಹೇಳಿದ್ರೆ ಮೇನ್ ತಿಂಗ್ ಏನಂದ್ರೆ ಫ್ಯಾಮ್ಲಿನೂ ಬಿಸ್ನೆಸ್ನ ಅವ್ರು ಮೇಂಟೈನ್ ಮಾಡ್ಬೋದು ಇದು ಅವ್ರದೇ ಸ್ವಂತವಾಗಿರೋ ಒಂದು ಸಲೂನ್ ಆಗಿರೋದ್ರಿಂದ ಈಗ ಒಂದು ಚಿಕ್ಕ ಮಗು ಇರುತ್ತೆ ಆಫೀಸ್ಗೆ ಹೋದ್ರೆ ಚಿಕ್ಕ ಮಗುನ ನಾವು ಎತ್ಕೊಂಡು ಹೋಗೋಕ್ಕಾಗಲ್ಲ ಬಟ್ ಅದೇ ಸಲೂನಲ್ಲಾದ್ರೆ ನಾವು ಅವ್ರನ್ನ ಕರ್ಕೊಂಡ್ಬಂದು ಇಟ್ಕೊಂಡು ನಾವೇ ನಮ್ಮ ಬಿಸ್ನೆಸ್ನ ನಾವು ಮಾಡ್ಕೋಬೋದು ಸೊ ಮಗು ಇದೆ ಅಥವಾ ಫ್ಯಾಮಿಲಿನ ನೋ ನೋಡ್ಕೋಬೇಕು ಅದರಿಂದ ನಾನು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಬಿಸ್ನೆಸ್ ಮಾಡೋಕ್ಕಾಗಲ್ಲ ಅನ್ನೋಕೆ ಇದು ಒಂದು ಒಳ್ಳೆ ಫೀಲ್ಡ್ ಇರುತ್ತೆ ಸೊ ಈಗ ಆ್ಯಕ್ಚುಲಿ ತುಂಬ ಜನ ಬ್ಯೂಟಿ ಇಂಡಸ್ಟ್ರಿಗೆ ಕನ್ವರ್ಟ್ ಆಗ್ತಾ ಇದ್ದಾರೆ ಅದು ನಮಗೆ ತುಂಬ ಸಂತೋಷ ಆಗ್ತಾಯಿದೆ ಯಾಕಂದರೆ ಇಷ್ಟು ದಿನ ಇಷ್ಟು ದಿನ ಬ್ಯೂಟಿ ಇಂಡಸ್ಟ್ರಿ ಅಂದರೆ ಒಂದು ಒಂಥರ ಲೆವೆಲಲ್ಲಿ ನೋಡ್ತಾ ಇದ್ರು ಈಗ ಇಂಜಿನಿಯರಿಂಗ್ ಮಾಡಿದವರು ಬರ್ತಾರೆ ಎಮ್ ಬಿ ಬಿ ಎಸ್ ಮಾಡಿದವರು ಬರ್ತಾರೆ ಅಂತವರ ಇಲ್ಲೇ ಇದನ್ನ ಬೆಟರ್ ಬೆಟರಾಗಿ ಫೀಲ್ ಮಾಡಿ ಇಲ್ಲಿ ಬರ್ತಾ ಇದ್ದಾರೆ ಸೊ ಆ ಒಂದು ವಿಷಯದಲ್ಲಿ ಆಬ್ವಿಯಸ್ ಆಗಿ ನಾವು ಹಳೆ ಕಾಲದಿಂದ ಐ ಮೀನ್ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಇರೋದ್ರಿಂದ ನಮ್ಗೆ ಅದು ಸಂತೋಷ ಆಗುತ್ತೆ